ಇತ್ತೀಚಿನ ದಿನಗಳಲ್ಲಿ ಸಣ್ಣ ಸಣ್ಣ ವಯಸ್ಸಿನಲ್ಲೇ ಯುವಕರು ಆಘಾತಕ್ಕೆ ಸಾವನ್ನಪ್ತಾ ಇರೋದು, ಅಂದರೆ ಹೃದಯಾಘಾತಕ್ಕೆ ಸಾವನ್ನಪ್ತಾ ಇರೋದು ಸಾಕಷ್ಟು ಈಗ ಸಂಶಯಕ್ಕೆ ಎಡೆ ಮಾಡಿಕೊಡ್ತಾ ಇದೆ. ಹಾಸನ ಜಿಲ್ಲೆಯಲ್ಲಿ ಹೃದಯಾಘಾತಕ್ಕೆ ಈಗ ಮತ್ತೊಬ್ಬ ಸಾವನ್ನಪ್ಪಿದ್ದಾರೆ. ಜಮೀನಿಗೆ ಹೋಗ್ತಾ ಇದ್ದಾಗಲೇ ಯುವಕನಿಗೆ ಹೃದಯಾಘಾತ ಸಂಭವಿಸಿದೆ. ನವೀನ್ ಕುಮಾರ್, ಇಪ್ಪತ್ತೊಂದು ವರ್ಷ ವಯಸ್ಸು, ಸಡನ್ ಆಗಿ heart attack ಆಗಿದ್ದರಿಂದಾಗಿ ಸಾವನ್ನಪ್ಪಿದ್ದಾರೆ. ಹಾಸನ ತಾಲೂಕಿನ agalahalli koppalu ಗ್ರಾಮದಲ್ಲಿ ನಡೆದಂತಹ ಘಟನೆ ಇದು. ಜಾನುವಾರುಗಳಿಗೆ ಮೇವು ತರೋದಕ್ಕೆ ಅಂತ ಹೋಗಿದ್ದಂತಹ ಸಂದರ್ಭದಲ್ಲಿ ಇದ್ದಕ್ಕಿದ್ದಂತೆ ಎದೆನೋವು ಕಾಣಿಸಿಕೊಳ್ಳುತ್ತೆ. ಸಡನ್ ಆಗಿ ಹೃದಯಾಘಾತ ಸಂಭವಿಸಿ ಸಾವನ್ನಪ್ಪಿದ್ದಾರೆ. ಇನ್ನು ಎದೆ ಎತ್ತರಕ್ಕೆ ಬೆಳೆದಂತಹ ಮಗನನ್ನ ಕಳೆದುಕೊಂಡು ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ನಂಜುಂಡಪ್ಪ ಹಾಗೂ ಪಾರ್ವತಮ್ಮ ದಂಪತಿ ಕಣ್ಣೀರಿಟ್ಟಿದ್ದಾರೆ. ತಾತ ಹಾಗೂ ಅಜ್ಜಿಗೂ ಊರುಗೋಲು ಆಗಿದ್ದಂತಹ ಮೊಮ್ಮಗ ಈಗ ಸಾವನ್ನಪ್ಪಿರುವಂಥದ್ದು ಇಡೀ ಕುಟುಂಬ ಕಣ್ಣೀರಿನಲ್ಲಿ ಕೈ ತೊಳೆಯುವಂತಾಗಿದೆ. ಇನ್ನು ನಿರಂತರವಾಗಿ ಯುವಕರು ಸಾವನ್ನಪ್ತಾ ಇರುವಂಥದ್ದು, ಅದು ಕೂಡ ಸಡನ್ ಆಗಿ ಡೆತ್ ಆಗ್ತಾ ಇರುವಂಥದ್ದು ಸಾಕಷ್ಟು ಅನುಮಾನಗಳಿಗೂ ಕೂಡ ಕಾರಣವಾಗ್ತಾ ಇದೆ. ಇದು ನಾಲ್ಕನೇ ಸಾವು. ಕೇವಲ ಹಾಸನ ಜಿಲ್ಲೆಯಲ್ಲಿ ಮಾತ್ರ ನಾವು ಮಾತನಾಡ್ತಾ ಇರೋದು. ಹಾಸನದಲ್ಲಿ ಈ ಹಿಂದೆಯೂ ಕೂಡ ಯುವಕರು ಇದೇ ರೀತಿಯಾಗಿ ಸಡನ್ ಆಗಿ heart attack ಆಗಿ ಕಾರ್ಡಿಯಾಕ್ ಅರೆಸ್ಟ್ ಆಗಿ ಡೆತ್ ಆಗಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಹೆತ್ತವರಲ್ಲಿ ಈಗ ಒಂದು ಆತಂಕ ಶುರುವಾಗಿದೆ. ಯಾವಾಗ ಏನಾಗುತ್ತೋ ಏನೋ ಮಕ್ಕಳಿಗೆ ಅನ್ನುವಂತಹ ಭಯ ಈಗ ಎಲ್ಲರನ್ನ ಕಾಡ್ತಾ ಇದೆ. ಈ ರೀತಿಯಾದಂತಹ ಸಾವುಗಳಿಗೆ ತನಿಖೆ ಆಗಬೇಕು. ಇದಕ್ಕೆ ಸಂಬಂಧಪಟ್ಟಂತೆ ಈ ರೀತಿ ಸಾವುಗಳಿಗೆ ಕಾರಣ ಏನು ಅನ್ನುವಂಥದ್ದು ಗೊತ್ತಾದರೆ ಕನಿಷ್ಠ ಪಕ್ಷ ಅದನ್ನು ತಪ್ಪಿಸೋದಕ್ಕಾದರೂ ಸಾಧ್ಯವಾಗುತ್ತೆ. ಇನ್ನೆಷ್ಟು ಬಲಿ ಬೇಕು ಅಂತ ಸಾರ್ವಜನಿಕರು ಈಗ ಪ್ರಶ್ನೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಒಂದೆರಡು ಸಾವುಗಳಲ್ಲ, ಕೇವಲ ನಾವು ಹಾಸನದಲ್ಲಿ ಮಾತ್ರ ಹೇಳ್ತಾ ಇರುವಂಥದ್ದು ನಾಲ್ಕು ಜನ ಹಾಸನದಲ್ಲಿ ಕಳೆದ ಒಂದೆರಡು ತಿಂಗಳಲ್ಲಿ ಆಗಿರುವಂತಹ ಸಾವುಗಳು ಇವೆಲ್ಲವೂ ಕೂಡ ಒಂದೇ ಒಂದು ತಿಂಗಳಲ್ಲಿ, ಕಳೆದ ಒಂದು ತಿಂಗಳಲ್ಲಿ ಸರಿಸುಮಾರು ನಾಲ್ಕು ಜನ ಸಾವನ್ನಪ್ಪಿರುವಂಥದ್ದು ಜನರಲ್ಲಿ ಸಹಜವಾಗಿ ಈಗ ಆತಂಕಕ್ಕೆ ಕಾರಣವಾಗ್ತಾ ಇದೆ. ಹೀಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಈ ತರ ಸಡನ್ ಆಗಿ heart attack ಆಗಿ ಸಾವನ್ನಪ್ಪೋದಕ್ಕೆ ಕಾರಣ ಏನು, ಇದಕ್ಕೆ ಸಂಬಂಧಪಟ್ಟಂತೆ ಸರ್ಕಾರಗಳು ಈಗಲಾದರೂ ತನಿಖೆ ಮಾಡೋದಕ್ಕೆ ಮುಂದಾಗುತ್ತಾ, ಇದರ ಒಂದು ಮೂಲ ಏನು ಅನ್ನುವಂಥದ್ದನ್ನ ಪತ್ತೆ ಹಚ್ಚೋದಕ್ಕೆ ಮುಂದಾಗುತ್ತಾ? ಯಾಕಂದ್ರೆ ಇದಕ್ಕೆ ಸಮಸ್ಯೆ ಏನು ಅಂತ ಗೊತ್ತಾದ್ರೆ ಆಗ ಮಾತ್ರ ಅದನ್ನ ಪರಿಹರಿಸೋದಕ್ಕೆ ಸಾಧ್ಯ. ಆದರೆ ದಿನದಿಂದ ದಿನಕ್ಕೆ ಸಾವುಗಳಾಗ್ತಾ ಇದ್ರೂ ಕೂಡ ಸರ್ಕಾರಗಳು ಕಣ್ಮುಚ್ಚಿ ಕುಳಿತುಕೊಳ್ತಾ ಇದ್ದಾವೆ. ಮತ್ತೊಂದೆಡೆ ಎದೆ ಎತ್ತರಕ್ಕೆ ಬೆಳೆದಿರುವಂತಹ ಮಕ್ಕಳನ್ನ ಕಳೆದುಕೊಂಡಿರುವಂತಹ ಹೆತ್ತವರು ಇದೀಗ ಈ ರೀತಿಯಾದಂತಹ ಸಾವುಗಳಿಂದಾಗಿ ಅನಾಥರಾಗ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಆಸರೆ ಆಗ್ತಾರೆ ಮಕ್ಕಳು ಅಂತ ಮಕ್ಕಳನ್ನ ತುಂಬಾ ಪ್ರೀತಿಯಿಂದ ಬೆಳೆಸಿರ್ತಾರೆ, ತಮ್ಮ ಇಡೀ ಜೀವನ ಬೆವರು ರಕ್ತ ಹರಿಸಿ ಮಕ್ಕಳನ್ನ ಬೆಳೆಸಿರ್ತಾರೆ, ಓದಿಸಿರ್ತಾರೆ. ಅಂತಹ ಮಕ್ಕಳು ಸಡನ್ ಆಗಿ ಸತ್ ಹೋದ್ರು, ಡೆತ್ ಆಯಿತು ಅಂತ ಅಂದ್ರೆ ಅದನ್ನ ಯಾವ ಹೆತ್ತವರಿಂದಲೂ ಕೂಡ ಅರಗಿಸ್ಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಮೊನ್ನೆ ಕಾಲ್ತುಳಿತದಲ್ಲಿ ಯಾವ್ಯಾವ ಮಕ್ಕಳು ಸಾವನ್ನಪ್ಪಿದ್ರು ಅದನ್ನು ಕೂಡ ಯಾವುದೇ ಹೆತ್ತವರು ಅರಗಿಸ್ಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಅದೇ ರೀತಿಯಾದಂತಹ ಘಟನೆಗಳೇ ಇವೆಲ್ಲವೂ ಕೂಡ. ಇವರು ಕೂಡ ಯಾರಿಗೋ ಸೇರಿದಂತಹ ಮಕ್ಕಳು, ಯಾರಿಗೋ ಆಸರೆಯಾಗಬೇಕಾದಿದ್ದ ಆಗಿದ್ದಂತಹ ಮಕ್ಕಳು. ಅಂತಹ ಮಕ್ಕಳನ್ನ ಕಳೆದುಕೊಂಡಿರುವಂತಹ ಹೆತ್ತವರು ಕನಿಷ್ಠ ಪಕ್ಷ ಇದಕ್ಕೊಂದು ತನಿಖೆ ಮಾಡಿಸ್ರಪ್ಪ, ಯಾವ ಕಾರಣಕ್ಕಾಗಿ ಸಾವನ್ನಪ್ತಾ ಇದ್ದಾರೆ, ಅದರ ಮೂಲವನ್ನ ಪತ್ತೆ ಹಚ್ಚಿ ಅಂತ ಕಣ್ಣೀರಿಡ್ತಾ ಇದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾತನಾಡೋದಕ್ಕೆ ಡಾಕ್ಟರ್ ನವೀನ್ ಹಾಸನದಿಂದ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ಕಾರ. ಸರ್ ಕೇಳಿಸ್ತಾ ಇದೆಯಾ? ಪ್ರವೀಣ್ ಸರ್ ಕೇಳಿಸ್ತಾ ಇದೆಯಾ? ಇಡೀ ರಾಜ್ಯದಾದ್ಯಂತ ದೇಶದಾದ್ಯಂತ ನಾವು ನೋಡೋದಾದ್ರೆ ಈ ರೀತಿಯಾಗಿ ಸಡನ್ ಡೆತ್ಗಳು ಈಗೀಗ ತುಂಬಾ ಜಾಸ್ತಿ ಆಗ್ತಾ ಇದ್ದಾವೆ.
ಕೇಳಿಸ್ತಾ ಇದೆ ಸರ್.
ಹೀಗಾಗಿ ಈ ರೀತಿಯಾದಂತಹ ಸಾವುಗಳಿಗೆ ಕಾರಣ ಏನಾಗಿರಬಹುದು, ಅದೇ ರೀತಿಯಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ತನಿಖೆ ಅಂತ ಆಗಿದ್ದೇ ಆದ್ರೆ, ಮೂಲ ಪತ್ತೆ ಹಚ್ಚಿದ್ದೇ ಆಗಿದ್ದೇ ಆದ್ರೆ ಯುವಕರನ್ನ ಉಳಿಸ್ಕೊಳ್ಬಹುದಲ್ವಾ ಸರ್? ಎಲ್ಲೋ ಒಂದೆಡೆ ನಾವು ಮೊನ್ನೆ ತಾನೇ ಕಾಲ್ತುಳಿತದಲ್ಲಿ ಅನೇಕ ಮಕ್ಕಳು ಸತ್ರು, ಎಲ್ರಿಗೂ ಕೂಡ ನೋವಾಯಿತು. ಈ ರೀತಿ ಡೆತ್ ಡೆತ್ಗಳೇನಾಗ್ತಾ ಇದೆ, ಅದಕ್ಕೆ ಯಾಕೆ ಮಿಡಿತಾ ಇಲ್ಲ ನಮ್ಮ ಜನತೆ ಅಂತ?
ಹೌದು ಸರ್, ಇದು ಇವಾಗ ಏನಿದು ಇದು ಅಸಹಜ ಸಾವುಗಳು ಇವೆಲ್ಲ. ನಮ್ಮ ವೈದ್ಯಕೀಯ ಕ್ಷೇತ್ರದಲ್ಲಿ ಏನು ಹೇಳುತ್ತೆ ಅಂತಂದರೆ, ಯಂಗಲ್ಲಿ heart attack ಆಗಲಿ, ಇದಕ್ಕಾಗಿರೋದು heart attack ಅಲ್ಲ ಸರ್. ಇದರಲ್ಲಿ ಎರಡು ಥರ ವಿಧ ಇದೆ. heart attack ಬೇರೆ, ಸಡನ್ ಕಾರ್ಡಿಯಕ್ ಅರೆಸ್ಟ್ ಅಂತ ಬೇರೆ. heart attack ಅಂತ ಹೇಳಿದ್ರೆ ಅದು ಯೂಶ್ವಲಿ ಅದು ವಯಸ್ಸಾದವರಲ್ಲಿ ರಕ್ತನಾಳಗಳಲ್ಲಿ ಕೊಬ್ಬು ತುಂಬಿಕೊಂಡು ಆಗುವಂಥದ್ದು. ಬಟ್ ಇವಾಗೇನು ಯಂಗರ್ ಜನ್ರೇಷನ್ನು ಅಥವಾ ಇಳಿ ವಯಸ್ಸಲ್ಲಿ ಏನಾಗ್ತಾ ಇದೆ ಅದೆಲ್ಲದನ್ನು ಕಾರ್ಡಿಯಕ್ ಅರೆಸ್ಟ್ ಅಂತೇಳಿ ಸರ್. ಕರೆಸ್ಟ್ ಕಾರ್ಡಿಯಕ್ ಅರೆಸ್ಟ್ ಅಂತೇಳಿ ಸರ್.
ಹ್ಮ್ ಹ್ಮ್
ಕಾರ್ಡಿಯಕ್ ಅರೆಸ್ಟ್ ಅಂತ ಅಂತಂದರೆ ಇದು ಅವರಿಗೆ ಕಂಜೆನಿಟಲ್ ಪ್ರಾಬ್ಲಮ್ಗಳಿರುತ್ತೆ ಸರ್.
ಹ್ಮ್
ಈಗೇನಿದೆ ನಮ್ಮದು ಹಾರ್ಟ್ ಏನಿದೆ ಅದು ಒಂದು ಮಾಂಸದ ಒಂದು ಬ್ಯಾಗ್ ಸರ್, ಚೀಲ ಅದು.
ಹ್ಮ್
ಆ ಚೀಲದಲ್ಲೂ ಮಾಂಸಖಂಡಗಳಿರ್ತವೆ. ಆ ಮಾಂಸಖಂಡಗಳು ದಪ್ಪ ಆದಾಗ ಹಾರ್ಟ್ ಯಾವಾಗ ಒಡ್ಕೊಳ್ಳಲ್ವ ಆಗ ಬ್ಲಡ್ಡು ನಮಗೆ ಸರ್ಕ್ಯುಲೇಷನ್ಗೆ ಬರಲ್ಲ.
ಹ್ಮ್ ಹ್ಮ್
ಸರ್ಕ್ಯುಲೇಷನ್ಗೆ ಬರದೇ ಇದ್ದ ಬರದೇ ಇದ್ದಾಗ ನಮಗೆ ಎಲ್ಲ ನಮ್ಮ ಏನೋ ಜೀವ ನಮ್ಮ ಬ ದೇಹದಲ್ಲಿರೋ ಅಂಗಾಂಗಗಳಿಗೂ ಆಕ್ಸಿಜನ್ ಸಪ್ಲೈ ನಮ್ಮ ರಕ್ತದಿಂದನೇ ಆಗಬೇಕು. ಯಾವಾಗ ಇದು ಪಂಪ್ ಮಾಡೋಕ್ಕಾಗಲ್ವ ಆವಾಗ ಏನಾಗುತ್ತೆ, ಈ ಥರ ಸಡನ್ನಾಗಿ ಕಾರ್ಡಿಯಕ್ ಅರೆಸ್ಟ್ ಆಗಿ ಡೆತ್ ಆಗೋ ಸಂಭವಗಳಿದೆ.
ಹ್ಮ್
ಇದು ನಿಜವಾಗ್ಲೂ ವಿಷಾದನೀಯ ವಿಷಾದನೀಯ ಸರ್ ಇದು. ಬಟ್ ನಮ್ಮ ಯಂಗರ್ ಜನ್ರೇಷನಲ್ಲಿ ನಾವು ಏನು ಈ ಬೇರೆ ದೇಶಗಳಿಗೂ ಅಥವಾ ಪಾಶ್ಚಿಮಾತ್ಯ ದೇಶಗಳಿಗೂ ನಮ್ಮ ದೇಶಗಳಿಗೂ ನಾವು ನೋಡಿದಾಗ ಹತ್ತು ವರ್ಷ ಮುಂಚೆ ನಮ್ಮಲ್ಲಿ ಆಗ್ತದೆ ಈ ಥರ.
ಹ್ಮ್ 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 ಹ್ಮ್.
ಇದು ಪ್ರಾಬ್ಲಮ್ ನಮ್ಮ ಜೆನೆಟಿಕಲ್ ಇಶ್ಯೂಸ್ಗಳು ಇದ್ದೇ ಇದೆ.
ಹ್ಮ್
ನಮ್ಮ ಯುರೋಪಿಯನ್ ಕಂಟ್ರೀಸ್ಗೂ ಏಷ್ಯನ್ ಕಂಟ್ರೀಸ್ಗಳು ನಾವು ಜೆನೆಟಿಕಲಿ ತುಂಬಾ ಪ್ರಿಡಿಸ್ಪೋಸ್ ಇದ್ದೀವಿ ಸರ್. ಇದ್ರ ಬಗ್ಗೆ ನಾವು ನಿಜವಾಗ್ಲೂ ಇದು ನಮಗೆ ಎಚ್ಚರಿಕೆ ಗಂಟೆ ಆಗಿದ್ದು, ನಮ್ಮ ಜೀವನ ಶೈಲಿಯಲ್ಲಿ ಏನೇನು ನಾವು ಮಾಡ್ ಅಡಾಪ್ಟ್ ಮಾಡ್ಕೊಂಡಿದ್ದೀವಿ, ಬದಲಾವಣೆಗಳ ಅವಶ್ಯಕತೆ ತುಂಬಾ ಇದೆ ಸರ್.
ಹ್ಮ್ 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 ಅಂದರೆ ಇದು ಜೀವನ ಶೈಲಿಯಿಂದ ಆಗ್ತಾ ಇರುವಂಥದ್ದ ಅಥವಾ ಈ ಡಿ ಎನ್ ಎ ಬೇಸ್ಡ್ ಅಂತ ನಾವೇನು ಕರಿತೀವಿ ಹೆರಿಡಿಟ್ರಿ, ಈ ರೀತಿಯಾದಂತಹ ಕಾರಣಗಳಿಂದಾಗಿ ಆಗ್ತಾ ಇದೆಯಾ? ಇದಕ್ಕೆ ಸಂಬಂಧಪಟ್ಟಂತೆ ಯುವಕರು ಮುನ್ನೆಚ್ಚರಿಕೆ ಕ್ರಮಗಳನ್ನು ವಹಿಸೋದು ಹೇಗೆ ಸರ್?
ಸರ್ ಇದು ಸರ್ ಹೌದು ಸರ್, ಇವಾಗ ಏನಾಗಿದೆ ಅದು ಸರ್, ನೀವು ಹೇಳಿದ್ದು ಕರೆಕ್ಟ್ ಇದೆ. ಒಂದು ಜೀವನ ಶೈಲಿ ಅಥವಾ ಜೀವನ ಪದ್ಧತಿ very important. Congenital heart disease ಅಂತೇಳಿ ಸರ್, ಮತ್ತು ಜೆನೆಟಿಕಲ್. ಈಗ ನಾನು ಹೇಳ್ದೆ, ನಾನು ಹಾರ್ಟಿನ ಮಾಂಸಖಂಡ ದಪ್ಪ ಆಗಿದ್ದು ಅದು ಜೆನೆಟಿಕಲ್ ಸರ್. ಅದು ಏನಂತ ಏನಾಗುತ್ತೆ, ಸಡನ್ನಾಗಿ ಅದು ತೋ ತೋರಿಸೋವಂಥದ್ದು, ನಮಗೆ ಅದು ಸ್ಕ್ರೀನಿಂಗ್ ಮಾಡೋವಂಥದ್ದು ಇರಲ್ಲ ಸರ್. ಸೊ ಹಾಗಾಗಿ ಈಗಿನ ಜನ್ರೇಷನ್ ನಾವು ಏನು ನೋಡ್ತಾ ಇದ್ದೀವಿ, ಇದ್ರ ಬಗ್ಗೆ ನಮ್ಮ ಜೀವನ ಶೈಲಿ ನಮ್ಮ ಕೈಲಿರುವಂಥದ್ದನ್ನು, ಬಟ್ ಜೆನೆಟಿಕಲಿ ನಮ್ಮ ತಂದೆ ತಾಯಿಗಳು ತಾತ ಅಜ್ಜಿ ಮುತ್ತಾತದಿಂದ ಬಂದಿರೋವಂಥದ್ದನ್ನು ನಮ್ಮ ಕೈಯಲ್ಲಿ ತುಂಬ ನಮ್ಮ ಕೈಲಿ ಇರಲ್ಲ ಸರ್. ಬಟ್ ಏನಂತಂದರೆ ಜೀವನ ಶೈಲಿ ಪದ್ಧತಿ ನಮ್ಮ ಕೈಲಿ ಇದ್ದೇ ಇದೆ ಸರ್.
ಹೌದು
ಈಗ ನಾವೊಂದು ಏನು ಹೇಳ್ತೀವಿ ಅಂತಂದರೆ ಐದು ಎಸ್ಗಳಿಂದ ದೂರ ಇರಿ ಅಂತ, ಫೈವ್ ಎಸ್ಸಿಂದ ದೂರ ಇರಿ ಅಂತ.
ಹ್ಮ್ ಹೌದು.
ಒಂದು ಸ್ಟ್ರೆಸ್ ಇರ್ಬೋದು, ಇನ್ನೊಂದು ಸ್ಮೋಕಿಂಗ್ ಇರ್ಬೋದು, ಸ್ಪಿರಿಟ್ ಸ್ಪಿರಿಟ್ ಅಂದರೆ ಆಲ್ಕೋಹಾಲ್, ಆಲ್ಕೋಹಾಲ್ ಕನ್ಸಂಪ್ಷನಿಂದ ದೂರ ಇರುವಂಥದ್ದು, ಉಪ್ಪು ಕಮ್ಮಿ ಮಾಡೋವಂಥದ್ದು, ಹಾಗೂ ಶುಗರ್.
ಹ್ಮ್ ಹ್ಮ್
ಈ ಏನು ಫೈವ್ ಎಸ್ ಇದೆ ಸರ್, ಈ ಫೈವ್ ಎಸ್ಗಳನ್ನು ನಮ್ಮ ದಿನನಿತ್ಯದ ಆಹಾರ ಪದ್ಧತಿಯಲ್ಲಿ ಮಿತಿಯಲ್ಲಿ ಇಟ್ಟಾಗ ನಿಜವಾಗ್ಲೂ ಇಂಥದ್ದೇನು ನಮಗೆ ಡೆತ್ಗಳಾಗ್ತಿದೆ, ನಾವು ನಿಜವಾಗ್ಲೂ ಇದನ್ನು ಅವಾಯ್ಡ್ ಮಾಡ್ಬೋದು ಸರ್.
ಹ್ಮ್ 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 ಹ್ಮ್
ಮತ್ತು ನಮ್ಮಲ್ಲಿ ಫಿಸಿಕಲ್ ಆ್ಯಕ್ಟಿವಿಟಿ ಸರ್, ಈಗಿನ ಜನ್ರೇಷನ್ ನೋಡಿದ್ರೆ ಫಿಸಿಕಲ್ ಆ್ಯಕ್ಟಿವಿಟಿ ಕಡೆಗೆ ಗಮನ ತುಂಬಾ ಕಮ್ಮಿ ಆಗಿದೆ.
ಹ್ಮ್
ಫಿಸಿಕಲ್ ಆ್ಯಕ್ಟಿವಿಟಿ ಇಲ್ದಿದ್ದಾಗ ಸರ್ ನಮಗೆ ಮಾಂಸಖಂಡಗಳಲ್ಲಿ ಏನೇನು ಕಾರ್ಬೋಹೈಡ್ರೇಟ್ಸ್ ಹೋಗಿ ನಿಲ್ಲುತ್ತೆ, ಅದನ್ನು ಮೆಟಬಾಲಿಸಮ್ ಮಾಡೋಕ್ಕಾಗದಲೇ ಜಂಕ್ ಫು ಜಂಕ್ ಫುಡ್ಗಳಿಗೆ ನಾವು ಅಡಿಕ್ಷನ್ ಆಗ್ತಾ ಇರೋದು.
ಹ್ಮ್ ಹೌದು.
ಇವೆಲ್ಲದನ್ನು ಏನು ಜಂಕ್ ಫುಡ್ಡಲ್ಲಿ ಏನು ಫುಡ್ ಅಡಿಟಿವ್ಸ್ ಆಗ್ತಾರಲ್ಲ ಸರ್, ಇವೂ ನಮಗೆ ಕಾರ್ಡಿಯೋಜೆನಿಕ್ ಇದೆ, ಅಂದರೆ ಹಾರ್ಟಿಗೆ ತೊಂದರೆ ಕೊಡುವಂಥ ಪದಾರ್ಥಗಳು.
ಹ್ಮ್ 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 ಈಗ ಸಹಜವಾಗಿ ಊಟದ ವಿಚಾರಕ್ಕೆ ಬಂದಾಗ
ಆಮೇಲೆ ನಮ್ಮಲ್ಲಿ ಈಗ ಸಕ್ಕರೆ ಅಂಶ ಯಾವುದೇ ಹಾಂ
ಹ್ಮ್ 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 ಹೇಳಿ ಸರ್, ಹೇಳಿ ಹೇಳಿ ಸಕ್ಕರೆ ಅಂಶ ಹೇಳಿ ಹೇಳಿ ಸರ್, ಮಾತನಾಡಿ ಮಾತನಾಡಿ.
ಹಾಂ ಈಗ ಸಕ್ಕರೆ ಅಂಶ ಸರ್, ಸಕ್ಕರೆ ಅಂಶ ಬರೀ ನಾವು ಏನೋ ಸ ಕಾಫಿಲಿರೋ ಸಕ್ಕರೆ ಆಗಲಿ, ಬರೀ ಸ್ವೀಟ್ ತಿಂದರೆ ಸಕ್ಕರೆ ಆಗಲಿ ಅಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ನಮ್ಮ ಏನೀಗ ಅನ್ನ ತಿಂತೀವಲ್ಲ ಸರ್, ನಾವು ಏನೋ ಈಗ ನಾವು ಗೋಧಿ ಚಪಾತಿ ತಿಂತೀವಿ, ಇದರಲ್ಲೂ ನಮಗೆ ಕಾರ್ಬೋಹೈಡ್ರೇಟ್ಸ್ ಇರುತ್ತೆ.
ಹ್ಮ್ ಹ್ಮ್ ಹೌದು. ಹಾಂ.
ಆಮೇಲೆ ಜಂಕ್ ಫುಡ್ಸ್ಗಳು, ಈಗ ತುಂಬ ಜನ ಈಗ ಕಾರ್ಬೋನೇಟೆಡ್ ವಾಟರ್ಸ್ಗಳು, ಪೆಪ್ಸಿ, ಕೋಕೋ ಕೋಲಾ, ಮಿರಿಂಡಾ ಅಂತ ಏನಿದ್ದಾವೆ ಸರ್, ಇದು ನಾನು ತುಂಬ ಹಾನಿಕರವಾದದ್ದು.
ಹ್ಮ್
ಕಣ್ಣಿಗೆ ನಾಲಿಗೆಗೆ ರುಚಿ ಸಿಗ್ಬೋದು ಸರ್, ಬಟ್ ಹಾರ್ಟು ಅಳ್ತಾ ಇರುತ್ತೆ ಸರ್.
ಹ್ಮ್ ಹ್ಮ್ ಹೌದು.
ಜಾಸ್ತಿ ಸ ಸಕ್ಕರೆ ತಗೊಂಡಾಗ ಮತ್ತು ಸಾಲ್ಟ್ ತಗೊಂಡಾಗ ನಮ್ಮ ಅದು ಹಾರ್ಟು ನಮ್ಮ ಕೆಲಸ ಮಾಡಲೇಬೇಕು. ಬಟ್ ಹಾರ್ಟಿಗೆ ಇದು ತುಂಬ ನೋವಾಗ್ತಾ ಇರುತ್ತೆ, ಅದು ನಮಗೆ ಕಣ್ಣಿಗೆ ಕಾಣಲ್ಲ.
ಹೌದು.
ಹಾಗಾಗಿ ನಮ್ಮ ದಿನನಿತ್ಯ ಜೀವನ ಶೈಲಿಲಿ ನಾವು ಆದಷ್ಟು ಈ ಪದಾರ್ಥಗಳನ್ನ ಕಮ್ಮಿ ಮಾಡಿ, ಆದಷ್ಟು ಫ್ರೆಶ್ ಆಗಿರೋ ವೆಜಿಟೇಬಲ್ಸ್ ಇರ್ಬೋದು, ಫ್ರೆಶ್ ಆಗಿರೋ ಫ್ರೂಟ್ಸ್ ಇರ್ಬೋದು, ಮತ್ತು ನಮ್ಮಲ್ಲಿ ಗ್ರಾಮ್ಸ್ಗಳು ಏನು ಈ ಕಾಳು ಪತ್ಯಾರಗಳು ಕಾಳುಗಳು ಏನಿದಾವಲ್ಲ ಸರ್, ಇವು ಈ ಕಾಳಿನಲ್ಲಿ ಸಿಪ್ಪೆ ತೆಗೆಯೋದು ಇದೆಲ್ಲ ಪದ್ಧತಿ ಮಾಡಬಾರ್ದು. ನಮಗೆ ಬೇಕಾಗಿರೋದು ಅದ್ರದ್ದು ಸಿಪ್ಪೆ ಸಮೇತ ನಮಗೆ ಬೇಕು ದೇಹಕ್ಕೆ.
ಹೌದು.
ಇದನ್ನೆಲ್ಲ ನಮ್ಮ ಕಡೆ ಎಲ್ಲ ಏನಾಗಿದೆ, ಕೆಲವು ರಿಫೈನ್ ಮಾಡಿಬಿಡೋದು, ಈ ತಿನ್ನೋಕ್ಕೆ ಈಸಿ ಆಗುತ್ತೆ, ಹಲ್ಲಿಗಳಿಗೆ ತೊಂದರೆ ಆಗುತ್ತೆ, ಹಲ್ಲುಗಳು ಸಿಗಾಕೊಳ್ಳುತ್ತೆ ಅಂತೇಳಿ. ಬಟ್ ಅವೆಲ್ಲದೂ ನಮಗೆ ಫೈಬರ್ಸ್ಗಳು ನಮ್ಮ ಬಾಡಿಗೆ ಅತ್ಯತ್ಯ ಅಗತ್ಯ ಸರ್. ಆಮೇಲೆ ರಕ್ತ ಅಂಶ ನಮಗೇನು ನಮ್ಮ ರಕ್ತನಾಳಗಳಲ್ಲಿ ರಕ್ತ ಚಲಿಸ್ತಾ ಇರುತ್ತೆ, ಅದನ್ನು ನಾವು ಆದಷ್ಟು ಅದನ್ನು ಗಟ್ಟಿಯಾಗಕ್ಕೆ ಬಿಡಬಾರ್ದು.
ಹ್ಮ್ ಹ್ಮ್
ನಮ್ಮ ಆ ನೀ ನಮ್ಮ ರಕ್ತನಾಳಗಳಲ್ಲಿ ಲೀಲಾಜಾಲವಾಗಿ ರಕ್ತ ಫ್ಲೋ ಆಗ್ತಿದ್ರೆ ಈ ಸಮಸ್ಯೆಗಳೆಲ್ಲ ಕಮ್ಮಿ ಆಗುತ್ತೆ ಸರ್. ಬಟ್ ನಮ್ಮ ಯುವಜನತೆಗೆ ಆದಷ್ಟು ನಾನು ಏನು ಹೇಳೋದು,
ಈಗ ಈಗ ಒಂದು ಒಂದು ಸಿಂಪ್ಟಮ್ಸ್ ಅಂತ ನಾವು ನೋಡಿದಾಗ ಸರ್ ಸರ್ ಈಗ ನಾವು ಸಿಂಪ್ಟಮ್ಸ್ ಅಂತ ನೋಡಿದಾಗ ಈ ರೀತಿ ಒಂದು ಕಾರ್ಡಿಯಾಕ್ ಅರೆಸ್ಟ್ಗಳಿಗೆ ಮುಂಚೆನೇ ಏನಾದರೂ ಸಿಂಪ್ಟಮ್ಸ್ ಏನಾದರೂ ಇರುತ್ತಾ?
ಹೌದು,
ಅದೇ ರೀತಿಯಾಗಿ ಮುನ್ನೆಚ್ಚರಿಕೆ ಕ್ರಮವಾಗಿ ಯುವಕರು ಏನೆಲ್ಲ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳಬೇಕು ಅಂತ ಇದನ್ನು ಅವಾಯ್ಡ್ ಮಾಡೋದಕ್ಕೆ?
Okay sir, sudden cardiac arrest ಅಂದ ತಕ್ಷಣವೇ ಸರ್ ಸಡನ್ನಾಗಿ ಆಗುವಂಥದ್ದು.
ಹ್ಮ್ ಹ್ಮ್
ಬಟ್ ನಮಗೆ ಯಾರು ಸಡನ್ ಕಾರ್ಡಿಯಾಕ್ ಅರೆಸ್ಟ್ ಆಗುವಂಥದ್ದು ರಿಸ್ಕ್ ರಿಸ್ಕ್ ಗ್ರೂಪ್ ಯಾರಿದೆ ಅನ್ನೋದನ್ನು ಡೆಫಿನೆಟಾಗಿ ನಮ್ಗೆ ಗೊತ್ತಾಗ್ಬೋದು ಸರ್. ಯಾಕೆಂದರೆ ಮನೆಯಲ್ಲಿ ಹಿಸ್ಟ್ರಿ ಇದ್ದರೆ ತಂದೆಗೋ ಅಥವಾ ಮುತ್ತಾತಂಗೋ ಮಾವಂದಿರಿಗೋ ಯಾರಿಗಾದ್ರೂ ಅತಿ ಚಿಕ್ಕ ವಯಸ್ಸಿನಲ್ಲಿ ಹಾರ್ಟಿಗೆ ಸಂಬಂಧಪಟ್ಟ ಕಾಯಿಲೆಗಳಿದ್ದರೆ ನಾವು ಡೆಫಿನೆಟಾಗಿ ಅಂಥ ಮಕ್ಕಳುಗಳಿಗೆ ಕಾರ್ಡಿಯಕ್ ಸ್ಕ್ರೀನಿಂಗ್ ಮಾಡೋದಾಗಲಿ, ಅವ್ರಿಗೆ ಒಂದು ಇ ಸಿ ಜಿ ತೆಗ್ಸೋದಾಗಲಿ, ಟಿ ಎಮ್ ಟಿ ಓಡಿಸೋದಾಗಲಿ, ಇದನ್ನು ಮಾಡಿದ್ರೆ ಡೆಫಿನೆಟಾಗಿ ಸರ್ ಅವ್ರಿಗೆ ಈ ಥರ ಸಮಸ್ಯೆಗಳಾಗ್ದಂಗೆ ತಡಿಬೋದು ಸರ್.
ಹ್ಮ್ ಹ್ಮ್
ಮತ್ತು ಜೀವನ ಶೈಲಿ ಅಂತ ಹೇಳ್ದಂಗೆ ನಾನು ಯಾರಿಗೆ ಹಾರ್ಟಿನ ಸಮಸ್ಯೆ ಇರಲಿ ಬಿಡಲಿ, ಜೀವನ ಶೈಲಿಯಲ್ಲಿ ನಾವು ಫಿಸಿಕಲ್ ಆ್ಯಕ್ಟಿವಿಟಿ ಏನು ವ್ಯಾಯಾಮ ಅಂತ ಹೇಳ್ತೀವಿ ಸರ್, ಅದನ್ನು ನಮ್ಮ ನಮಗೋಸ್ಕರ ನಾವು ದಿನಕ್ಕೆ ಮಿನಿಮಮ್ಮು ಮೂವತ್ತು ನಿಮಿಷದಿಂದ ನಲವತ್ತು ನಿಮಿಷದ ನಿಮಿಷ ನಾವು ನಮ್ಮ ಆರೋಗ್ಯಕ್ಕಾಗಿ ಮೀಸಲು ಇಡಲೇಬೇಕಾಗಿದೆ ಸರ್.
ಹ್ಮ್ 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 ಈಗ ಆಫ್ಟರ್ ಕೋವಿಡ್ ನಾವು ನೋಡಿದಾಗ ಎಲ್ಲೋ ಒಂದೆಡೆ ಜೀವನ ಶೈಲಿಯಲ್ಲಿ ಸಾಕಷ್ಟು ಬದಲಾವಣೆಗಳಾಗಿದೆ. ಆಫ್ಟರ್ ಕೋವಿಡ್ ಈ ರೀತಿಯಾಗಿ ಆ ಒಂದು ಹಾರ್ಟ್ ಅಟ್ಯಾಕ್ಗಳು, ಕಾರ್ಡಿಯಾಕ್ ಅರೆಸ್ಟ್ ಪ್ರಕರಣಗಳು ಅತಿ ಹೆಚ್ಚಳವಾಗ್ತಾ ಇದೆ. ಇದು ಕೂಡ ಕೂಡ ಒಂದು ಜನರಲ್ಲಿ ಒಂದು ಭೀತಿ ಇದೆ. ಈ ಬಗ್ಗೆ ಹೇಳೋದಾದ್ರೆ ಸರ್?
ಸರ್ ಈಗ ಇದು ನಾವು ಕಾರ್ಡಿಯ ನಾವು ಏನು ಕೋವಿಡ್ ವ್ಯಾಕ್ಸಿನ್ಸ್ಗಳಿಗಾಗಲಿ ಕೋವಿಡ್ ರೋಗಕ್ಕಾಗಲಿ ನಾವು ಎಕ್ಸ್ಪ್ಲ ಎಕ್ಸ್ಪ್ಲೋಪೇಟ್ ಮಾಡಬೇಕು ಅಂತಂದರೆ ಈ ಅದೇ ರೀಸನ್ ಅಂತ ಮಾಡಬೇಕು ಅಂದರೆ ನಮಗೆ ತುಂಬ ರಿಸರ್ಚ್ಗಳು ಮಾಡಬೇಕಾಗುತ್ತೆ ಸರ್.
ಹ್ಮ್ ಹೌದು.
ಅದು ಈಗ ನಾನು ಪ್ರೀಮೆಚ್ಯೂರ್ ಆಗಿ ಇದೇ ರೀಸನ್ ಅಂತ ಹೇಳಿದ್ರೆ ತಪ್ಪಾಗ್ಬೋದು.
ಹ್ಮ್
ಇದ್ರ ಬಗ್ಗೆ ನಮ್ಗೆ ಅಧ್ಯಯನ ನಡೆಸಬೇಕಾಗಿದೆ, ರಿಸರ್ಚ್ಗಳು ಮಾಡಿ ನಮಗೆ ಅದು ಏನಾದ್ರು ಪೋಸ್ಟ್ ಕೋವಿಡ್ ನಮ್ಗೆ ಈ ಥರ ಡೆತ್ಗಳಾಗ್ತಿದೆ ಅಂದರೆ ಅಧ್ಯಯನ ಅಂತೂ ಇದ್ರ ಬಗ್ಗೆ ಅಂತೂ ತುಂಬಾ ಅವಶ್ಯಕತೆ ಇದ್ದೇ ಇದೆ sir.
ಹ್ಮ್ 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 thank you doctor Praveen sir, ನಮ್ಮ ಜೊತೆಗೆ ಮಾತನಾಡಿದ್ದಕ್ಕೆ.
Thank you very much sir.